ಅಭಿ, ಏ ಅಭಿ,
ಬಿಜಾಪುರದ ಆನೆ ಇಲ್ಲಿ ಯಾಕೆ?
ಒಂದು ಬಾರಿ ಗಣಪ ಮುನ್ನ ನೂರಾರು ಸಾರಿ ನೀ ಯೋಚೋದು ಚೆನ್ನ. ಪ್ರೀತಿ ಮಾಡಿ ಮೈಯ ಸವರು ಪ್ರಾಣದ ನೀಡೋ ಗೆಳೆಯನೇ ಇವ. ನನ್ನ ಅಪ್ಪಣೆ ಇಲ್ಲದೆ ನನ್ನ ಮನೆಯೊಳಗೆ ಪ್ರವೇಶಿಸಿದ್ರು ಯಾರಲ್ಲ ನೀನು?
ನಾನು ಯಾರು?
ಏ! ಹಾಲು ಕೊಡುವ ಕೂಸನ್ನು ಕೇಳಿದರು ಸಹ ಕೈ ಎತ್ತಿ ಹೇಳುತ್ತಾರೆ ಈ ಟೈಗರ್ ಕರ್ಣ ಯಾರೆಂದು. ಯಾತಕ್ಕಾಗಿ ಬಂದಿರುವೆ ಇಲ್ಲಿಗೆ?
ನನ್ನ ಪಾರ್ಟ್ನರ್ ಜಮೀನ್ದಾರನ ಪ್ರತಿ ಒಂದು ವ್ಯವಹಾರದಲ್ಲಿ ಅಡ್ಡಿ ಬರುತ್ತಿರುವ ನಿನ್ನ ರುಂಡ ಕತ್ತರಿಸಲು ಅವತರಿಸಿ ಬಂದ ಸಾಹಸ ಸಿಂಹ.
ಸಾಹಸ ಸಿಂಹ. ಈ ಅಭಿಮನ್ಯುವಿನ ಚಕ್ರವ್ಯೂಹದ ಕೋಟೆಯಲ್ಲಿ ಒಂದು ಇರುವೆ ಸಹ ಪ್ರವೇಶಿಸುವಂತಿಲ್ಲ. ಅಂತದರಲ್ಲಿ ಅಪ್ಪಿತಪ್ಪಿ ನೀನು ಬಂದಿರುವೆ ಎಂದರೆ ನಿನ್ನ ಸಾವು ಸಮೀಪಿಸಿದ ಕಾಣುತ್ತದೆ.
ನಾವು ಏ! ನನ್ನ ಪ್ರಾಣ ತೆಗೆಯಲು ನಿನಗೆ ಅಷ್ಟೇ ಅಲ್ಲಲೇ, ಇಡೀ ಕರ್ನಾಟಕದ ರೌಡಿಗಳು ಬಂದರೆ ಎದುರುವ ಕಂಡು ನಾನಲ್ಲ. ಅದು ಅಲ್ಲದೆ ನೀ ನನಗೆ ಎದುರಾದರೆ ನಿನ್ನ ರುಂಡ ತೆಗೆದೆ ನಾ ಬಿಡಲಾರೆ.
ರುಂಡ ಅದು ಈ ಮರಿಹುಲಿ ರುಂಡ. ನನ್ನ ರುಂಡ ತೆಗೆದ ನಿನಗೇನು ಸಿಗುವುದಿಲ್ಲ? ಮಣ್ಣು.
ಮಣ್ಣು ಸಿಗುವುದಿಲ್ಲಲೇ, ಮಣ್ಣು ಸಿಗುತ್ತದೆ.
ಈ ನಿಕಬ ರೌಡಿಗೆ ನೀನು ನಿಕಬ ರೌಡಿ ಅಲ್ಲಲೇ. ಆ ಜಮೀನ್ದಾರಿ ಎತ್ತಿ ಹಾಕಿದ ಹಳಸಿದ ಅನ್ನವನ್ನು ತಿಂದು, ಅವನು ಎತ್ತಿ ಹಾಕಿದ ಮೂಲೆಗಳನ್ನು ತಿಂದು ಬದುಕುತ್ತಿರುವ ಕೆಟ್ಟ ವಿಷ ಸರ್ಪ ನೀನು.
ಏ ಅಭಿ!
ಪಾರ್ಟ್ನರ್ ಜಮೀನ್ದಾರನೊಬ್ಬ ಬಡವನ ರಕ್ತ ಕುಡಿದು ಸೊಕ್ಕಿನಿಂದ ಮೆರೆಯುತ್ತಿರುವ ಮೇಲಾಗಿ ನನ್ನ ಜಾದ ಶತ್ರು.
ಏ ಅಭಿ! ಮತ್ತೊಮ್ಮೆ ನುಡಿಯಿದ್ರು ಈ ನಿನ್ನ ಏಸಿಗೆ ನಾಲಿಗೆಯಿಂದ ನನ್ನ ಪಾರ್ಟ್ನರ್ಗೆ ಕಟಕ ನೀಚಾದ್ರೋಹಿ ಅಂದ್ರೆ ಮಾತ್ರ ನೀನು ನುಡಿ ನುಡಿದರೆ ನಿನ್ನ ಪ್ರಾಣ ತೆಗೆದು ಉಕ್ಕಿ ಹೊರ ಬರ್ತಿದೆ ಈ ಕರ್ಣನ ಸೇಡಿನ ಜ್ವಾಲಾಮುಖಿ.
ಸೇಡಿನ ಜ್ವಾಲಾಮುಖಿ. ನಿನ್ನ ಸೇಡಿನ ಜ್ವಾಲಾಮುಖಿ ಗಂಡಸ್ತನದ ಪೌರುಷವನ್ನು ಈ ಅಭಿಮನ್ಯುವಿನ ಮುಂದೆ ತೋರಿಸಬೇಡ. ಆ ಜಮೀನ್ದಾರ ಹೇಳಿದಾಗೆ ಕೇಳ್ತಿರುವಲ್ಲ, ನೀನು ಅವನಿಗಿಂತ ಮಹಾದೇಶ ದ್ರೋಹಿ. ದ್ರೋಹಿ ಸಾಮಾನ್ಯರ ಮುಂದೆ ಕೈ ಎತ್ತಿ ಹೇಳುತ್ತೇನೆ ನಾನು.
ಲೇ ಪಂಡ, ಮಾತಿಗೆ ಮಾತು ಬೆಳೆಸಿ ಈ ಕಂಡಿಡಿ ಹುಲಿಯನ್ನು ರೇಗಿಸಬೇಡ. ಈ ಕಂಡಿಡಿ ಹುಲಿ ರೊಚ್ಚಿಗೆದ್ದರೆ ನಿನ್ನ ಮೂಳೆಗಳ ಬತ್ತೆಲ್ಲದೆ ಪಾತಾಳಕ್ಕೆ ಹೋಗುತ್ತವ. ನೀನು ಬಲು ಎಚ್ಚರ.
ಈ ಅಭಿಮನ್ಯುವಿನಿಗೆ ಎಚ್ಚರುವ ಹುಚ್ಚು ನಾಯಿ. ನೀನು ಗಂಡನೆಯ ಹುಲಿ ಆದರೆ ಇವನು ಗುಡ್ಡದ ಹುಲಿ ಕಣ.
ಗುಡ್ಡದ ಹುಲಿ. ನೀನು ಗುಡ್ಡದ ಹುಲಿ ಆದರೇನು, ಗುಡ್ಡ ಅಲ್ಲಾಡಿಸುವ ಹುಲಿ ಆದರೇನು, ಈ ಟೈಗರ್ ಕರ್ಣ ಒಮ್ಮೆ ಗುಡ್ಕ ಹೊರಟರೆ ಇಡೀ ಗುಡ್ಡವೇ ಪುಡಿ ಪುಡಿಯಾಗಿ ಆ ನಿನ್ನ ಹುಲಿ ಎಂಬ ಹೆಸರಿಲ್ಲದಂತೆ ಸುಟ್ಟು ಭಸ್ಮವಾಗುತ್ತಾರೆ. ನೀನು ಬಲು ಹುಷಾರ್.
ಈ ಅಭಿಮನ್ಯುವಿನಿಗೆ ಹುಷಾರು ಚಂಡ ಕುನ್ನಿ. ಈ ಅಭಿ ಕೆಂಗೆಟ್ಟು ನಿಂತರೆ ನಿಂತವರು ಕೋಟಿ ಜನ ಬಂದರು ಅವರ ರುಂಡವನ್ನು ಮುಂಡದಿಂದ ಬೇರ್ಪಡಿಸುವ ಜೋಡು ಗುಂಡಿಗೆ ಶಕ್ತಿ ಈ ಅಭಿಮನ್ಯುವಿನಿಗೆ ಇದೆ.
ಜೋಡು ಗುಂಡಿಗೆ ಶಕ್ತಿ.
ಈ ಕರ್ಣ ಹುಟ್ಟಿದ್ದು ಚಾಕು, ಚೂರಿ, ಚೇಳು, ಬಂದೂಕುಗಳ ಮಧ್ಯೆ.
ಇನ್ನು ಮಾಡು ಮಾಡುವ ವಿಷಯದಲ್ಲಂತೂ ನೀನಿನ್ನು ಅಂಬಿಗಾಲಿನಿಂದ ನಡೆಯುವ ಕೂತಲೇ ಬಂದೆ.
ಬಚ್ಚಲಲೆ ಲುಚ್ಚ. ನೀನು ಪುಂಡತನ, ಪೋಕರಿ, ಮರ್ಡರ್ ಮಾಡುವುದನ್ನು ನಿನ್ನ ತಾಯಿಯ ಗರ್ಭದಿಂದ ಹೊರಬಂದ ನಂತರ ಕಲಿತರೆ ಈ ಅಭಿಮನ್ಯು ನಿಮ್ಮಂತರ ಪುಂಡ ಪ್ರಾಣ ತೆಗೆಯುವುದನ್ನು ನನ್ನ ತಾಯಿಯ ಗರ್ಭದಲ್ಲಿದ್ದಾಗಲೇ ಹೊರ ಬಂದಿದ್ದಾನೆ ಪುಂಡ ಹುಲಿಯಾಗಿ.
ಲೇಬಿ! ಈ ಟೈಗರ್ ಕರ್ಣ ಬರುವ ಬೂಟಿನ ಸಪ್ಪಳ ಕೇಳಿದರೆ ಕಡಗಡೆ ನಡಿಗೆ ಸಲ ಮಾಡ್ತಾರೆ ಈ ಊರಿನ ಜನರು. ಅಂಥದ್ರಲ್ಲಿ ನೀ ನನಗೆ ಎದುರಾದರೆ ಕುನ್ನಿ, ಮುಗಿದು ನಿನ್ನ ಆಯಸ್ಸು.
ನನ್ನ ಆಯುಷ್ಯ ಮುಗಿಸುವುದಕ್ಕಿಂತ ಮುಂಚೆ ನಿನ್ನ ಆಯುಷ್ಯ ಮುಗಿದು ಪಚ್ಚ.
ಕರ್ಣ, ಹಿಂದೆ ನಾನು ನಿನಗೆ ಹೇಳಿರ್ಲಿಲ್ವೇ, ನೀನು ಇವ್ರ ಬಗ್ಗೆ ತಪ್ಪು ತಿಳಿದುಕೊಂಡಿರುವ. ನಾನೊಬ್ಬ ಹುಡುಗನನ್ನು ಪ್ರೀತಿ ಮಾಡ್ತಿದ್ನೆ ಅಂತ ಹೇಳಿದ್ದೆಲ್ಲ, ಅವನು ಕೊಲೆ ಅಪದ ಮೇಲೆ ಜೈಲಿಗೆ ಹೋಗಿದ್ದಾನೆ ಅಂತ ಹೇಳಿದ್ದೆಲ್ಲ, ಅವರು ಬೇರೆ ಯಾರು ಅಲ್ಲ, ಇವರೇ.
ಅಂದರೆ ಇವನು?
ಅಂದರೆ ಇವರು ನನ್ನ ಬಾವಿ ಹಸ್ಬೆಂಡ್ ಅಲಿಯಾಸ್ ಅಭಿಮನ್ಯು.
ಓಹೋ, ಇವನನ್ನು ಕೊಲೆ ಮಾಡಿ ಬಾ ಎಂದು ಆ ಜಮೀನ್ದಾರರು ನನಗೆ ಹತ್ತು ಸಾವಿರ ಕೊಟ್ಟಿದ್ದು. ಇದರಲ್ಲಿ ಏನೋ ಮೋಸವಿದೆ. ಜಮೀನ್ದಾರನ್ನು ವಿಚಾರಿಸಲೇಬೇಕು. ಇರಲಿ, ಈ ಅಭಿಮಾನ್ಯ ಅವತಾರಕ್ಕೆ ಕಾರಣ?
ಸಮಯ ಬಂದಾಗ ಎಲ್ಲ ನಿನ್ಗೆ ಅರ್ಥವಾಗುತ್ತದೆ. ನೀನಿನ್ನು ಮನೆಗೆ ಹೋಗು, ಅಣ್ಣ ನಿನ್ ದಾರಿಯನ್ನು ಕಾಯ್ತಾ ಇರ್ತಾರೆ.